ಅಶ್ವಿನಿ ಮೇಡಮ್ ಅವರು ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಪ್ರತಿಯೊಬ್ರು ಕೂಡ ಅಷ್ಟೇನೆ ಅಶ್ವಿನಿ ಮೇಡಮ್ ನ ಮೀಟ್ ಆಗ್ಬೇಕು ಅಂತ ಬಯಸ್ತಾರೆ. ಇದೀಗ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಅಶ್ವಿನಿ ಮೇಡಮ್ ಬಂದಿರ್ತಾರೆ ಗೆಸ್ಟ್ ಆಗಿ ಒಂದು ಲಾಂಚ್ ಕಾರ್ಯಕ್ರಮಕ್ಕೆ. ಅಲ್ಲಿ ಸುದೀಪ್ ಸರ್ ಕೂಡ ಗೆಸ್ಟ್ ಆಗಿ ಬಂದಿರ್ತಾರೆ ಮುಖ್ಯ ಅತಿಥಿಯಾಗಿ. ಸುದೀಪ್ ಸರ್ ಕೂಡ ಅಶ್ವಿನಿ ಮೇಡಮ್ ಇಬ್ಬರು ಕೂಡ ಸೇರಿ ಒಂದು ಫಂಕ್ಷನ್ ಅಲ್ಲಿ ಭಾಗಿಯಾಗ್ತಾರೆ. ಆ ಒಂದು ಟೈಮ್ ಅಲ್ಲಿ ಅಶ್ವಿನಿ ಮೇಡಮ್ ತುಂಬಾ ಚೆನ್ನಾಗಿ ಸುದೀಪ್ ಸರ್ ಕೂಡ ಮಾತನಾಡಿಸ್ತಾರೆ. ಒಂದು ಬಾಂಡಿಂಗ್ ತುಂಬಾನೇ ಇದೆ. ಯಾಕೆಂದ್ರೆ ಹಲವು ವರ್ಷಗಳ ಚಿಕ್ಕ ವಯಸ್ಸಿನಿಂದ ಕೂಡ Appu ಅಂದ್ರೆ ಚಿರಪರಿಚಯ ಸುದೀಪ್ ಸರ್ ಅವರಿಗೆ. ಸುದೀಪ್ ಸರ್ ಅವರು ಸ್ವಲ್ಪ ದೊಡ್ಡವರು. ಸುದೀಪ್ ಸರ್ ಅವರ ಒಂದು ಕಂಪ್ಲೀಟ್ ಆಗಿ ಒಂದು ಚಿಕ್ಕ ವಯಸ್ಸಿನಿಂದ ಕೂಡ ಅವರ ಒಂದು ಬಾಂಡಿಂಗ್ ಫ್ರೆಂಡ್ಶಿಪ್ ಚೆನ್ನಾಗಿತ್ತು. Appu ಅವರ ಎಲ್ಲ ಸಿನಿಮಾವರು ಕೂಡ ನೋಡ್ಕೊಂಡು Appu ಆ ಸುದೀಪ್ ಸರ್ ಅವರು ಬೆಳೆದಂತವರು, ಜೊತೆಗೆ ಮದುವೆಗೂ ಕೂಡ ಬಂದಿರ್ತಾರೆ. ಈ ರೀತಿಯ ಒಂದು ಒಡನಾಟ. ಹೀಗಾಗಿ ಸುದೀಪ್ ಸರ್ ಅಂದ್ರೆ ಉತ್ತಮ ಉತ್ತಮವಾದಂತ ಅಚ್ಚುಮೆಚ್ಚು ಅಶ್ವಿನಿ ಮೇಡಮ್ ಅವ್ರಿಗೆ. ಅಶ್ವಿನಿ ಮೇಡಮ್ ಕೂಡ ಸುದೀಪ್ ಸರ್ನ ನೋಡಿ ಖುಷಿ ಪಡ್ತಾರೆ. ಯೋಗಕ್ಷೇಮ ವಿಚಾರಿಸಿ ಫ್ಯಾಮಿಲಿ ಬಗ್ಗೆ ವಿಚಾರಿಸ್ತಾರೆ. ಕೆಲವೊಂದು ಕ್ಷಣ ಕೂಡ ಮಾತನಾಡ್ತಾರೆ. ಜ್ಯುವೆಲರಿ ಲಾಂಚ್ ಕಾರ್ಯಕ್ರಮಕ್ಕೆ ಸುದೀಪ್ ಸರ್ ಅವರನ್ನ ಕರೆದಿರ್ತಾರೆ. ಅಶ್ವಿನಿ ಮೇಡಮ್ ಅವ್ರು ಬರ್ತಿದ್ದಾರೆ ಅಂದ ತಕ್ಷಣ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ಲವಲವಿಕೆಯಿಂದ ಪ್ರೋಗ್ರಾಮ್ಗೆ ಬಂದು ಖುಷಿಯಾಗಿ ಅಲ್ಲಿದ್ದಂತ ಅಭಿಮಾನಿಗಳಾಗಿರ್ಬೋದು, ಅಂಗಡಿಯವರೆಲ್ಲರೂ ಕೂಡ ಮೀಟ್ ಮಾಡಿ ತುಂಬಾನೇ ಖುಷಿ ಪಡ್ತಾರೆ. ನಿಮ್ಗೂ ಕೂಡ ಅಶ್ವಿನಿ ಮೇಡಮ್ ಅವರ ಸರಳತೆ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.